ಈಗ ಹೇಳ್ತಾ ಇದ್ರು ಯಾರು ನಮ್ಮ ರಾಜಣ್ಣ ಹೇಳ್ತಾ ಇದ್ರು ಹೇಳ್ತಾ ಇದ್ದರು ರಾಜಣ್ಣವರು ಹೇಳ್ತಾ ಇದ್ರು ಬೇರೆಯವರು ಕೂಡ ಹೇಳ್ತಾ ಇದ್ರು ಇದು ಈ ಏರಿಯಾ ಒಂದು ಅಭಿವೃದ್ಧಿ ಆಗೋದ್ರ ಜೊತೆಗೆ ಅನೇಕ ಹುದ್ದೆಗಳನ್ನು ಸೃಷ್ಟಿ ಮಾಡ್ತದೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಯಾಕಂದರೆ ಈಗ ಪರಮೇಶ್ವರ್ ಅವರು ಹೇಳ್ತಾ ಬರ್ತಾ ಇದ್ರು ಕ್ರಿಕೆಟ್ ಸ್ಟೇಡಿಯಂ ಇಲ್ಲಿ ಆಗ್ತದೆ ಅಂತ ತಕ್ಷಣ ಒಂದು ಎಕರೆಗೆ ಐವತ್ತು ಐವತ್ತು ಸಾವಿರನ ಐವತ್ತು ಲಕ್ಷನಾ ಐವತ್ತು ಲಕ್ಷ ಜಾಸ್ತಿ ತಗೊಡ್ತೀವಿ ನೋಡಪ್ಪ ಸುರೇಶ್ ಗೌಡ ಇವೆಲ್ಲ ನಡೀತಾ ಇದೆ ಅದೆಲ್ಲ ನೀನು ಮನವಿ ಮಾಡೋದಿದ್ದೆ ಅಂತ ಸರ್ಕಾರ ದುಡ್ಡೇ ಇಲ್ಲ ಅಂತ ಹೇಳೋದು ಒಂದ್ ಕಡೆ ಅಭಿವೃದ್ಧಿಗೆ ಕೇಳೋದು ಒಂದ್ ಕಡೆ ಎಲ್ಲಿಗೆ ಕೇಳ್ತಿದ್ರೆ ಇದುವೇ ನಾನು ರಾಜಕೀಯ ಮಾತಾಡಬೇಕು ರಾಜಕೀಯದ ಮಾತಾಡಬೇಕು ಆ ಕಾರಣ ಮಾತಾಡ್ತೀವಿ ನಿಮ್ಮನ್ನು ಎದುರಿಸಕ್ಕಂಥ ಶಕ್ತಿನೂ ನಮ್ಗಿದೆ ಏನು ಹೇಳ್ತೀರಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕಿದೆ ನಾನು ನಲವತ್ತು ನಲವತ್ತೊಂದು ವರ್ಷದಿಂದ ಇದ್ದೀನಿ ಚೀಫ್ ಮಿನಿಸ್ಟರ್ ಎರಡು ಸಾರಿ ಮುಖ್ಯಮಂತ್ರಿ ರಾಜ್ಯದಲ್ಲಿ ಉಳಿಯಕ್ ಆಯ್ತಿದ್ದಾರೆ ಮಾಡಿಲ್ಲ ಎದುರುಕಳ ಈಗ ಇಲ್ಲೇ ಇದನ್ನ ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಸೇರಿ ಸರ್ಕಾರ ಇಡೀ ಸರ್ಕಾರ ವಿರೋಧ ಪಕ್ಷನೂ ಸೇರ್ಕೊಂಡು ಎಲ್ಲರೂ ಸೇರಿ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದೇವೆ ಡಾಕ್ಟರ್ ಪರಮೇಶ್ವರ್ ಅವರು ಹೇಳದಂತೆ ರಘುರಾಮ್ ಪಟ್ ಇಲ್ಲೇ ಇದ್ದಾರೆ ಶಂಕರ್ ಇಲ್ಲೇ ಇದ್ದಾರೆ ಆದಷ್ಟು ಜಾಗ್ರತೆ ಪ್ರಾರಂಭ ತ್ವರಿತವಾಗಿ ಮುಗಿಸಿ ಕ್ರೀಡಾಂಗಣ ಜಲ್ಲಿ ಆಗಬೇಕು ಇಲ್ಲಿಯ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡೆಗಳು ನಡೀಬೇಕು ಕ್ರಿಕೆಟ್ ಕ್ರೀಡೆಗಳು ನಡೀಬೇಕು ಬೇರೆ ಕ್ರೀಡೆಗಳು ಕೂಡ ನಡೀಬೇಕು ಅದಕ್ಕೆ ಅವಕಾಶ ಮಾಡಿಕೊಳ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ರಿಗೂ ಶುಭ ಆಗಲಿ ಕ್ರಿಕೆಟ್ ಸಂಸ್ಥೆಯವರಿಗೆ ಶುಭ ಆಗಲಿ ಸರ್ಕಾರಕ್ಕೆ ಶುಭ ಆಗಲಿ ಮತ್ತು ಈ ಭಾಗದ ಎಲ್ಲ ಜನರಿಗೂ ಕೂಡ ಶುಭ ಆಗಲಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ